ಸರಿಯಾದ ಈ ರೀತಿಯಾದಂತಹ ಕಮಿಟಿಗಳು ಆದಾಗ ಒಂದು ಎಲ್ಲರೂ ಹೇಳ್ತಾರೆ ಹೆಣ್ಮಕ್ಳು ಅಷ್ಟೇ ಅಲ್ಲ ಬೇರೆ ನಟರಿಗೂ ಅಂದ್ರೆ ಒಬ್ಬ ಹೇರ್ ಸ್ಟೈಲ್ ಸ್ಟೂಡೆಂಟ್ಗೂ ಒಬ್ಬ ಜೂನಿಯರ್ ಆರ್ಟಿಸ್ಟ್ ಕೂಡ ಒಂದಷ್ಟು ಫೆಸಿಲಿಟೀಸ್ಗಳು ಬೇಕು ಅನ್ನುವಂತ ಕೂಪ್ ಕೇಳ್ತಾ ಇದೆ ಕೊಡಬೇಕಾಗಿರೋದು ಒಬ್ಬ ನಿರ್ಮಾಪಕರು ಒಬ್ಬ ನಿರ್ಮಾಪಕರಾಗಿ ಏನು ಹೇಳ್ತಾರೆ ಸರ್ ಅಂತ ವಿಚಾರದಲ್ಲಿ ಯಾರು ವಿಚಾರ ಅದರಲ್ಲೂ ಮುಖ್ಯವಾಗಿ ಹೆಣ್ಮಕ್ಕಳುಗ್ ಬಂದು ಮನೆಗೆ ತಲುಪೋವರೆಗೂ ನನ್ನ ಜೊತೆಯಲ್ಲಿ ನಮ್ಮವರು ಅಪ್ಡೇಟ್ ಕೊಡ್ತಾ ಇರ್ತಾರೆ ಇಂಥವ್ರು ತಲುಪೋದು ಇಂಥವ್ರು ರೀಚ್ ಆಗೋದು ಹಿಂಗೆ ಯಾಕೆಂದರೆ ಯಾರದೇ ಮನೆ ಹೆಣ್ಮಕ್ಳು ನಮ್ಮ ಮನೆ ಹೆಣ್ಮಕ್ಳಿದಾಗ ಅದೇ ರೀತಿ ನಮ್ಮಲ್ಲಿ ರಾಮಾರಾಮ ಸಾಂಗ್ ಆಯ್ತಲ್ಲ ಸುಮಾರು ಡ್ಯಾನ್ಸರ್ಸು ಸುಮಾರು ಒಂದು ಎರಡು ಎರಡು ವರ್ಷದ ಡ್ಯಾನ್ಸರ್ಸ್ ಸಿನಿಮಾ ಸೆಟ್ ಆಗಬೇಕಂದ್ರೆ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಏನು ಚೇಂಜಿಂಗ್ ರೂಮ್ ಇರ್ಬೋದು ಅಷ್ಟೇ ರಸ್ಕ್ ರೂಮ್ ಇರ್ಬೋದು ಅಷ್ಟೇ ಪ್ರತಿಯೊಂದನ್ನು ನಾವು ಫಸ್ಟ್ ಅದನ್ನು ರೆಡಿ ಮಾಡಿ ಆಮೇಲೆ ಸೆಟ್ ಆಗ್ತದೆ ಯಾಕೆ ಮಾತು ಹೇಳ್ತೀನಿ ಅಂದರೆ ನಮ್ಮ ಕುಟುಂಬದವರು ಬರುವ ಕಳೆದ ಸಹ ಕ್ಯಾರವಾನ್ ಎಷ್ಟು ಅಂತ ನಮ್ಮ ಸಕ್ಸಕ್ಸ್ ಆಗಿದೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಪ್ರತಿಯೊಬ್ಬ ನಿರ್ಮಾಪಕರು ಕೂಡ ಅದನ್ನು ಮಾತೇ ಇಲ್ಲ ಬಟ್ ಸಣ್ಣ ಪುಟ್ಟ ನೆಗಳಿರ್ತವೆ ಅಭಿಗಳು ಆಗ್ತಾ ಇದ್ದೇನೆ ನೋಡ್ಕೋಬೇಕಂತ ನಿರ್ಮಾಪಕರ ಹಾಗೂ ಸಿನಿಮಾ ತಂಡದವರ ಒಂದು ಕರ್ತವ್ಯ ಆಗ್ತದೆ ನನ್ನ ಹಿಂದೇನು ಹೇಳಿದ್ರೆ ಯಾರದೇ ಮನೆ ಹೆಣ್ಮಕ್ಳಾದ್ರು ಮನೆ ಹೆಣ್ಮಕ್ಳು ನಾವು ಸಿನಿಮಾ ಮಾಡೋಕ್ಕೆ ಬಂದಿರೋ ಬರೀ ಬದುಕು ಕಟ್ಕೊಳ್ಳೋಕೆ ಬೇರೆ ಇನ್ನೊಂದು ದೃಷ್ಟಿಯಿಂದ ನೀವು ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಎಲ್ಲರ ಕಲಲ್ಲಿ ನೀವು ಗ್ಲಾಮರ್ ಇಂಡಸ್ಟ್ರಿ ಅಂತೇಳಿ ಆ ಹ್ಯಾಂಗ್ ಓವರ್ ಅಲ್ಲಿ ಇರ್ತಾರೆ ಅಂತೇಳಿ ಎಲ್ಲರೂ ಅದು ಖರೀದಿ ಎಷ್ಟೋ ಜನಕ್ಕೆ ಸಿನಿಮಾ ಇಂಡಸ್ಟ್ರಿ ಬರುತ್ತೆ ಯಾಕೆಂದರೆ ಮನೆ ಮಠ ಬಿದ್ದು ಏನೋ ಒಂದು ಸಾಧಿಸಬೇಕು ಅಂತ ಬಂದಿರ್ತಾರೆ ಕೆಲವೊಬ್ಬರಿಗೆ ತುಂಬ ಜಲ್ದಿ ಸಕ್ಸಸ್ ಸಿಗ್ತದೆ ಇದು ಕೆಲವೊಬ್ಬರಿಗೆ ತುಂಬ ಲೇಟ್ ಆಗ್ತದೆ ಆ ಪ್ರೋಸೆಸಲ್ಲಿ ತಾವು ಹೇಳದಕ್ಕೆ ಪ್ರಸ್ತಾಪ ಮಾಡಿದಂಗೆ ಕೆಲವೊಂದಷ್ಟು ನ್ಯೂಮ್ಯತೆಗಳು ಬರಬಹುದು ಎದುರಿಸು ನಿಲ್ಲುವಂಥ ಶಕ್ತಿ ಇರಬೇಕಾಗ್ತದೆ ಪ್ರತಿಯೊಬ್ಬರಿಗೂ ಕೂಡ ಯಾಕಂದರೆ ಇಲ್ಲಿ ಅವರವ್ರ ಜೀವನಕ್ಕೆ ಅವರವರ ಸೇಫ್ಟಿಗೆ ಅವ್ರವ್ರ ಜವಾಬ್ದಾರಿ ಆಗ್ತಾಗಿರ್ತಾರೆ ಬಟ್ ಅದ್ರದ್ದು ಕೆಲಸದ್ದು ಒಂದು ವಾತಾವರಣ ಅಂತ ಬಂದಾಗ ಅಲ್ಲಿನ ಮುಖಂಡರುಗಳು ಯಾರು ಅಂತಾರೆ ಅವ್ರಿಗೆ ನಿರ್ಮಾಪಕರಾಗಿ ಕನ್ನಡ ಚಿತ್ರರಂಗಕ್ಕೆ ಜಸ್ಟಿಸ್ ಹೇಮಾ ಅವರ ಕಮಿಟಿ ತರಲ್ಲ ಕಮಿಟಿ ನಮ್ಮ ಇಂಡಸ್ಟ್ರಿಗೆ ಬೇಕಾಗ ಸರಿ ಇವಾಗ ನಾನು ಹೇಳೋದೇನೆಂದರೆ ಬೇಕು ಬೇಡ ಅನ್ನೋದಕ್ಕಿಂತ ಹೆಚ್ಚಾಗಿ ಮಾಡಿದಾಗ ಯಾರಿಗೆ ಸೂಚನೆ ಆಗಿದೆ ಅದು ನ್ಯಾಯುಕ್ವಾಗಿದ್ದಾಗ ಅದಕ್ಕಂತೂ ತೂಕ ಆಗ್ತದೆ ಸುಮ್ಮನೆ ನಾವು ಪಬ್ಲಿಸಿಟಿಗೆ ಬರಬೇಕು ಅಂತೇಳಿ ಸುಮ್ಮನೆ ಇಲ್ಲದ ಸಲ್ಲ ಸಲದ ಆರೋಪಗಳು ಮಾಡಿದಾಗ ತಪ್ಪಾಗ್ತದೆ ಯಾವುದೇ ಅಷ್ಟೇ ಅತಿಯಾದ ಅದ್ಭುತ ವಿಷಯ ಆಗ್ತದೆ ಅಂತ ಈ ವರ ಈ ವರದಿ ಇರ್ಬೋದು ಈ ಕಮಿಟಿಗಳಿರ್ಬೋದು ಕರೆಕ್ಟಾಗಿ ಏನು ಅಳದು ತೂಗಿ ಮಾಡೋದ್ರೆ ಖಂಡಿತವಾಗ್ಲೂ ಉಪಯೋಗಿ ಒಂದೆರಡು ಫೋಟೋ ತೋರಿಸ್ತೀನಿ ಫೋಟೋ ನೋಡಿ ನೋಡಿ ಒಬ್ಬ ಮಾನವೀಯತೆಯಿಂದ ನೋಡೋದಾದ್ರೆ ಖಂಡಿತವಾಗ್ಲೂ ಆಗಿರೋದಕ್ಕೆ ನಾನು ಒಬ್ಬ ವ್ಯಕ್ತಿ ಮೇಲೆ ಆರೋಪ ಮಾಡ್ತಾ ಇಲ್ಲ ಇನ್ನೊಂದು ಸಮಯ ಸಂದರ್ಭ ಏನು ಮಾಡಿಸ್ತು ನಮಗಂತೂ ಗೊತ್ತಿಲ್ಲ ಆ ಜಾಗದಲ್ಲಿ ಮಾಡಿರೋ ಅಥವಾ ಏನು ಪೊಲೀಸ್ ಇಲಾಖೆಯವರು ಏನು ವಿಚಾರಣೆ ಮಾಡಿದ್ದಾರೆ ತನಿಖೆ ಮಾಡಿದ್ದಾರೆ ಅದರಲ್ಲಿ ಚಾರ್ಜ್ ಶೀಟು ಸುಮಾರು ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಆಗಿದೆ ಏನಾಗಿದೆ ಸತ್ಯ ಅಸತ್ಯತೆಗಳು ನಮ್ಮ ಕಾನೂನು ಅಡ್ಡಿಯಲ್ಲಿ ನ್ಯಾಯಾಲಯದಲ್ಲಿ ತೀರ್ಮಾನ ಮಾಡಬೇಕು ಅದಕ್ಕೂ ಮುಂಚೆ ನಾವೇನು ಅದರ ಬಗ್ಗೆ ಏನು ನಾವೇನೋ ಕಮೆಂಟ್ ಮಾಡಿ ಅಥವಾ ಏನೋ ಅದರಿಂದ ನಾವು ಗಳಿಸುವಂಥದ್ದು ಏನಿಲ್ಲ ನನಗೆ ತೊಂದರೆ ಆದಾಗ್ಲೂ ಇನ್ನೊಬ್ಬರನ್ನ ಶೋಲ್ಡರ್ ಮೇಲೆ ಜನಿಟ್ಟು ಹೊಡೆಯೋದ್ರಿಂದ ನಾನು ನೇರವಾಗಿ ಅದನ್ನು ಫೇಸ್ ಮಾಡಿದ್ದೀನಿ ನಾನು ಯಾವತ್ತು ವರ್ಷ ಪ್ರಾಬ್ಲಮ್ ಬಂದಾಗ ಎದೆ ತೋರಿಸಿ ಎದುರಿಸ್ತೀನಿ ಬೆಂಕಿ ನೋಡೋದಿಲ್ಲ ಸಮಸ್ಯೆಗಳು ಬಂದಿದೆ ನಮ್ಮಲ್ಲಿ ಯಾವತ್ತು ಉದ್ದಾಟ ಮಾಡ್ಕೋಬೇಕಾಗ್ತದೆ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು ಇದು ಆರ್ಟಿಸ್ಟ್ ಇರ್ಬೋದು ಅಥವಾ ರಾಜಕಾರಣಿಗಳಿರ್ಬೋದು ಅಥವಾ ಉನ್ನತ ಸ್ಥಾನದಲ್ಲಿ ಹುಡುಕಿರ್ತಕ್ಕಂಥವರು ಅವ್ರದೇ ಒಂದು ನಾವು ವ್ಯಕ್ತಪಡಿಸಿಕೊಳ್ಳೋಕೆ ಅಥವಾ ಅದನ್ನ ಪ್ರತೀಕಾರವಾಗಿ ತಿಳಿಸ್ಕೊಳ್ಳೋಕೆ ರೀತಿ ರೀತಿ ಬರೋದಿರ್ತದೆ ಇವಾಗ ನೀವು ನೋಡಿದ್ವಿ ನನ್ನ ಬಗ್ಗೆ ಯಾರಾದರೂ ಕಾಮೆಂಟ್ ಮಾಡಿದ್ದು ನಾನೇನು ಮಾಡಿದೆ ಒಂದೇ ಒಂದು ಕಂಪ್ಲೇಂಟ್ ಒಂದು ಎ ಫೋರ್ ಶೀಟ್ ಅಷ್ಟೇ ಪೆನ್ ಎಲ್ಲ ಸೇರಿಸ್ಕೊಂದು ಎರಡು ರೂಪಾಯಿ ಖರ್ಚಾಗಿ ಕಂಪ್ಲೇಂಟ್ ಕೂಡ ನ್ಯಾಯಿಕವಾಗಿ ನನಗೆ ನ್ಯಾಯ ಸಿಗಬೇಕು ಸಿಕ್ತು ಅವರು ಇನ್ನೊಂದು ಅಷ್ಟಕ್ಕೆ ಎಚ್ಚರಿಕೆ ಒಂದು ಸಿನಿಮಾ ಏನಪ್ಪ ಇದರಲ್ಲಿ ವೇದಿಕೆ ನಾನು ಹೇಳ್ತಾ ಇದ್ದೆ ರೈಟ್ ಸಿನ್ಮಾ ವೇದಿಕೆಯಲ್ಲಿ ಎರಡು ಥರ ವ್ಯಕ್ತಿಗಳಿರ್ತಾರೆ ಒಂದು ಎಚ್ಚರಿಕೆಯಾಗಿ ಇನ್ನೊಬ್ಬರಿಗೆ ಉದಾಹರಣೆ ಆಗಿರುವಂಥದ್ದು ಅಂದರೆ ಎಚ್ಚರಿಕೆ ಆಗಿರುವಂಥದ್ದು ಇನ್ನೊಬ್ರು ಉದಾಹರಣೆ ಆಗಿರುವಂಥದ್ದು ನಾವು ನಿಜವಾಗ್ಲೂ ಉದಾಹರಣೆ ಇರೋಕ್ಕೆ ಅಂತಲೇ ಹುಟ್ಟಿದ್ದೀವಿ ಸಾತ್ಸಕ್ಯನೇ ಹುಟ್ಟಿದ್ದೀವಿ ಸಾಯಕ ಯಾವತ್ತೂ ಅಷ್ಟೇ ಸಮಯ ಸಂದರ್ಭ ಏನೇ ಬಂದರೂ ಅಷ್ಟೇ ಇವಾಗ ನನಗೂ ಅಷ್ಟೇ ಒಬ್ಬ ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ನಾನು ಹಂಡ್ರೆಡ್ ಪರ್ಸೆಂಟು ಒಳ್ಳೆಯವರು ನಾನು ತುಂಬ ತಾಳ್ಮೆ ಇದೆ ಅಂತ ಯಾವುದೇ ಕಾರಣಕ್ಕೂ ಹೇಳೋದು ಹಣಪುಟ್ಟ ತಪ್ಪುಗಳಾದಾಗ ನಾನು ನನ್ನ ನಾನು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಕೊಡ್ತೀನಿ ಯಾರಾದರೂ ಹೇಳಿದ್ರು ನಾನು ಕೇಳ್ತೀನಿ ಒಳ್ಳೇದು ಹೇಳ್ದಾಗೂ ಕೇಳ್ತೀನಿ ಕೆಟ್ಟದ್ದು ಹೇಳಿದಾಗೂ ಕೇಳ್ತೀನಿ ಒಳ್ಳೇದು ಹೇಳಿದಾಗ ಆಯ್ತಪ್ಪ ಸಾಕು ಕೆಟ್ಟದ ಹೇಳಿದಾಗ ಇನ್ನೂ ಸ್ವಲ್ಪ ಜಾಸ್ತಿ ಕೇಳಿ ಆಯಿತು ನಾನು ಎಲ್ಲಿ ನನ್ನ ನಾನು ಕರೆಕ್ಟ್ ಮಾಡ್ತಿದ್ದೆ ಯಾಕಂದ್ರೆ ಕೂಡ ಸರ್ ನಮಗೆ ಗಾಡ್ ಫಾದರ್ ಇಲ್ಲದೆ ನಾವೆಲ್ಲ ಇಲ್ಲಿವರೆಗೂ ಬಂದಿರತಕ್ಕಂಥವ್ರು ಇನ್ನು ತಾಯಿ ತಂದೆ ಮಾಡಿ ಒಳ್ಳೆಯ ಕೆಲಸಗಳು ಅನ್ನೂ ಹಿಂದೆನೂ ನಿಮಗೆ ಸಾಕಷ್ಟು ಸಲ ಹೇಳಿದ್ದೆ ಇಲ್ಲಿ ಯಾರೂ ಹಿಂಗೆ ಇರೋಕ್ಕಾಗಲ್ಲ ಸರ್ ಎಲ್ಲೋ ಮುಂಕ್ಳ ಬೀಳ್ತಾರೆ ಬಿದ್ದಾಗ ಮತ್ತೆ ಮೇಲೆ ಬಂದೇ ಬರುವಂಥ ಅವಕಾಶಗಳು ಬರ್ತಾರೆ ಆ ಅವಕಾಶ ಸಿಕ್ಕಿದಾಗೂ ಮತ್ತೆ ತಗ್ಗೆ ಬಗ್ಗೆ ತಿಡಿಬೇಕಾಗ್ತದೆ ಒಬ್ಬನ ಮಾಡಿಬಿಟ್ಟಿದ್ದೀನಿ ಇವತ್ತು ನಾನು ಹಿಂಗೆ ಇರ್ತೀನಿ ಅನ್ನೋದು ಉಪಯೋಗ ಇಲ್ಲ ತಾಯಿ ಚಾಮುಂಡಿ ಅವರು ಒಳ್ಳೇದು ಮಾಡಲಿ ಅಥವಾ ಏನು ತಪ್ಪಾಗಿದೆ ಶಿಕ್ಷೆ ಆಗಲಿ ತಪ್ಪಾಗ್ತಾ ಇದೆ